ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ಕಿರಲಿಲ್ಲ. ಆದರೆ ಇವತ್ತು ಒಂದು ಮಧು ಅನ್ನೋನು ಕ್ಯಾಟಲ್ ಅಂದರೆ 2023ರಲ್ಲಿ ಒಂದು ಕೇಸ್ ಅಂದರೆ ರಿಸರ್ವೇಷನ್ಸ್ ಇಶ್ಯೂಸ್ ಆಗಿ ಒಂದು ಏನೊಂದು ನೋಟಿಫಿಕೇಶನ್ ಇದ್ರೆ ಅದ್ರ ಮೇಲೆ ಚಾಲೆಂಜ್ ಮಾಡಿ KET ಹೋಗಿದ್ರು. ಆ KET order ಒಂದು ಅಂದರೆ ಈಗ ನಿನ್ನೆ ಬಂದಿದೆ. ಆ ಆರ್ಡರ್ ಏನಪ್ಪಾ ಅಂತಂದ್ರೆ ಫ್ರೆಶ್ ನೋಟಿಫಿಕೇಶನ್ ಮಾಡಿ ಅಂತ ಹೇಳಿದ್ದಾರೆ KPSCಗೆ. KAS notification fresh notification. ಯಾಕೆ ಫ್ರೆಶ್ ನೋಟಿಫಿಕೇಶನ್ ಮಾಡಿ ಅಂತ ಹೇಳಿದ್ದಾರೆ ಅಂತಂದ್ರೆ ಅದರಲ್ಲಿ 1992 ಅಲ್ಲಿ Indira Sawhney and others versus Union of India ಈ ಕೇಸಲ್ಲಿ 50%ಗಿಂತ ಮೀಸಲಾತಿ ಏನಿದೆ ರಿಸರ್ವೇಷನ್ಸ್ 50%ಗಿಂತ ಕ್ರಾಸ್ ಮಾಡಬಾರ್ದು ಅಂತ ಇದೆ. ಆದರೆ BJP government ಇದ್ದಾಗ 2022 ಅಲ್ಲಿ 50% ಇದ್ದಿದ್ದು 56%ಗೆ ರಿಸರ್ವೇಷನ್ ತಗೊಂಬಂದಿರ್ತಾರೆ. ಯಾಕೆ ಅಂತಂದ್ರೆ ಕೆಲವೊಂದು ಸ್ಟೇಟ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ತಮಿಳ್ನಾಡಲ್ಲಿ ಆಲ್ಮೋಸ್ಟ್ 60% ಪ್ಲಸ್ ಇದೆ. ಅಲ್ಲಿಂದ ನೋಡ್ಕೊಂಡ್ರು ಇವರು ಬೇರೆ ಬೇರೆ ಸ್ಟೇಟ್ಸ್ ಅಲ್ಲೆಲ್ಲ 50% ಕ್ರಾಸ್ ಆಗಿದೆ ರಿಸರ್ವೇಷನ್. ಅದನ್ನ ಇಟ್ಕೊಂಡು ಕರ್ನಾಟಕದಲ್ಲೂ 50ರಿಂದ 56%ಗೆ ರಿಸರ್ವೇಷನ್ ಜಾಸ್ತಿ ಮಾಡಿದ್ರು. ಆದ್ರೆ ಇಲ್ಲಿ ಒಂದು ರೋಸ್ಟರ್ ಗೈಡ್ಲೈನ್ಸ್ ಏನಿದೆ ಅದನ್ನು ಕೂಡ ಅಸೆಂಬ್ಲಿಲಿ ಪಾಸ್ ಮಾಡೋದಿರುತ್ತೆ. 2022 ಅಲ್ಲೇ ಆ ಒಂದು ರೋಸ್ಟರ್ ಗೈಡೆನ್ಸ್ ಡಿಸೆಂಬರ್ಲಿ ಅದನ್ನ ಪಾಸ್ ಮಾಡಿರ್ಲಿಲ್ಲ. ಇವರು ಎಲೆಕ್ಷನ್ ನಡೆಸ್ಕೊಂಡ್ರು. ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬಂತು. ಕಾಂಗ್ರೆಸ್ ಬಂದಾದ್ಮೇಲೆ ಅದ್ರ ಜೊತೆ 2023ರಲ್ಲಿ ಇನ್ನೊಂದು ಒಂದು ರೂಲ್ ಮಾಡ್ಕೊಂಡ್ರು. ಅದು ಏನು ರಿಸರ್ವೇಷನ್ಸ್ 2022 ಅಲ್ಲಿ 50ರಿಂದ 56% ತೊಗೊಂಬರ್ತಾರೆ. ಮತ್ತೆ ಕಾಂಗ್ರೆಸ್ ಗೌರ್ಮೆಂಟ್ ಬರುತ್ತೆ, ಹೊಸ ನೋಟಿಫಿಕೇಶನ್ಸ್ ಕೆಲವು ನೋಟಿಫಿಕೇಶನ್ಸ್ ಆಗುತ್ತೆ. ಆ ನೋಟಿಫಿಕೇಶನ್ಸ್ ಆದ್ಮೇಲೆ ಈ ಒಂದು ಏನು ನೋಟಿಫಿಕೇಶನ್ಸ್ ಇರುತ್ತೆ ಆ ನೋಟಿಫಿಕೇಶನ್ಸ್ ವ್ಯಾಲಿಡ್ ಇಲ್ಲ ಅಂತ ಹೇಳ್ತಿದ್ದಾರೆ. ಈ ಒಂದು KAS notification valid ಇಲ್ಲ, ಫ್ರೆಶ್ ನೋಟಿಫಿಕೇಶನ್ ಮಾಡಿ ಅಂತ ಹೇಳಿ. ಆಕ್ಚುಲಿ ಸರ್ಕಾರಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಕನ್ನಡ ಅಭ್ಯರ್ಥಿಗಳಿಗೆ. ಅಂದ್ರೆ ಏನು KAS Kannada ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿತ್ತು ಅದು. ಆದ್ರೆ ಹೈಕೋರ್ಟ್ ಅಲ್ಲಿ ಒಬ್ಬರಿಗೆ ನ್ಯಾಯ ಸಿಕ್ಕಿತ್ತು, ಅದಾದ್ಮೇಲೆ 300+ ಸ್ಟೂಡೆಂಟ್ಸ್ಗೆ ನ್ಯಾಯ ಸಿಕ್ಕಿತ್ತು. ಆದ್ರೆ ಕ್ಯಾಟ್ ಅಲ್ಲಿ ಇವಾಗ ಅದನ್ನ ಫ್ರೆಶ್ ನೋಟಿಫಿಕೇಶನ್ ಮಾಡಿ ಅಂತಾನೆ ಹೇಳಿದ್ದಾರೆ. ಈಗ ನಾವು ಕೂಡ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ 11ನೇ ತಾರೀಕು ಹಿಯರಿಂಗ್ ಇದೆ. ಅದು ಕೂಡ ನಮಗೆ ಪಾಸಿಟಿವ್ ಒಂದು ರಿಸಲ್ಟ್ ಸಿಗುತ್ತೆ ಅಂತ ಗ್ಯಾರಂಟಿ ಇದೆ. ಅದಕ್ಕೆ ಮುಂಚೆ ಸರ್ಕಾರ ಈ ಕೂಡಲೇ ಒಂದು ಸಭೆ ಸೇರಿ ಸಭೆ ಮಾಡ್ತೀವಿ ಅಂತ ಹೇಳಿದ್ರಿ. ಅಸೆಂಬ್ಲಿಲಿ ದಿನ ಪೂರ್ತಿ ಅದೇ ಚರ್ಚೆ ಆಗಿತ್ತು, ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ಆದ್ರೆ ಒಂದಿನನೂ ಕನ್ನಡ ಅಭ್ಯರ್ಥಿಗಳಿಗೆ ನೀವು ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಪೂರ್ವಭಾವಿ ಸಭೆ ಮಾಡೇ ಇಲ್ಲ. ಆದ್ರೆ ದಯವಿಟ್ಟು ಸರ್ಕಾರ ಈ ಕೂಡಲೇ ಎಚ್ಚೆತ್ಕೊಂಡು, ಯಾಕೆ ಅಂತಂದ್ರೆ ಬರೀ KAS ಒಂದೇ ಅಲ್ಲ, ಎಲ್ಲ ನೋಟಿಫಿಕೇಶನ್ಸ್ ಹಿಂಗೆ ಆಗ್ತಾ ಇದೆ. ಸರ್ಕಾರ ಪ್ರತಿಯೊಂದು ನೋಟಿಫಿಕೇಶನ್ಸ್ ಮಾಡಬೇಕಾದ್ರೆ ವಿದ್ಯಾರ್ಥಿಗಳನ್ನ ಗಮನದಲ್ಲಿ ಇಟ್ಕೊಂಡು ನೀವು ನೋಟಿಫಿಕೇಶನ್ ಮಾಡಿ. ಯಾಕೆಂದ್ರೆ ಕೋರ್ಟು ಕಚೇರಿ ಅಂತಂದ್ರೆ ವರ್ಷಾನುಗಟ್ಟಲೆ ಹೋಗುತ್ತೆ. ಅದರಲ್ಲೂ KPSC ಅನ್ನೋದು ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಮಾಡ್ಬೇಕಂತಂದ್ರೆ 3ರಿಂದ 5 ವರ್ಷ ತಗೊಂತಾರೆ. ಇವರು ಮೆಂಬರ್ಸ್ಗಳು ಇವರೇ ಕಿತ್ತಾಡ್ಕೊಂಡು ಇವ್ರಿವರೇ ಕೋರ್ಟ್ಗೆ ಹೋಗ್ತಾರೆ. ಇವರಿಗೆಲ್ಲ ನಿಜವಾಗ್ಲೂ ಹೇಳ್ತೀನಿ, ಮಾನವೀಯತೆ ಅನ್ನೋದೇ ಇಲ್ಲ. ಯಾವುದೇ ಒಂದು notifications within a span of 1 year ಅಲ್ಲಿ ನೋಟಿಫಿಕೇಶನ್ಸ್ ಕಂಪ್ಲೀಟ್ ಮಾಡಿದ್ರೆ ಎಲ್ಲನೂ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಇಲ್ಲಿ ಸರ್ಕಾರ ಮತ್ತು KPSC ಎರಡೂ ಸೇರ್ಕೊಂಡು ಏನಾಗ್ತಿದೆ ಅಂತಂದರೆ, ಇಲ್ಲಿ ವಿದ್ಯಾರ್ಥಿಗಳನ್ನ ಬಲಿಪಶು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಒಂದು ಒಳ್ಳೆ ಅವಕಾಶ ಇದೆ, ದಯವಿಟ್ಟು ಇದನ್ನ ಯುಟಿಲೈಸ್ ಮಾಡಿಕೊಂಡು ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಿ. ಈ ಒಂದು KAS notification ಇದೆ, ಅದನ್ನ ರೀನೋಟಿಫಿಕೇಶನ್ ಆಗಬೇಕು. ರೀನೋಟಿಫಿಕೇಶನ್ ಇನ್ನೂ ಒಂದು 250+ ವೇಕೆನ್ಸಿ ಇದೆ, ಅದನ್ನ ಆ್ಯಡ್ ಮಾಡಿ ಒಂದು ರೀನೋಟಿಫಿಕೇಶನ್ ಮಾಡಿ. ಮತ್ತೆ ಕನ್ನಡ ಅಭ್ಯರ್ಥಿಗಳಿಗೆ ನ್ಯಾಯ ಸಿಕ್ಕಿದಂಗಾಗುತ್ತೆ. ಮತ್ತೆ ಇದರಲ್ಲಿ KAS ಏನು ಒಂದು ಈ ನೋಟಿಫಿಕೇಶನ್ಸ್ ಅಲ್ಲಿ ಮ್ಯಾಕ್ಸಿಮಮ್ ಇದರಲ್ಲಿ ಸ್ಟೂಡೆಂಟ್ಸ್ ಹೇಳೋದೇನಪ್ಪ ಅಂತಂದ್ರೆ, ಎಲ್ಲಾನು ಸೇಲ್ ಮಾಡಿದ್ದಾರೆ. AC post ಎಲ್ಲ ಆಲ್ಮೋಸ್ಟ್ 2 ಕೋಟಿ, 3 ಕೋಟಿ, 4 ಕೋಟಿ ಸೇಲ್ ಮಾಡಿದ್ದಾರೆ. ಮತ್ತೆ ಯಾವುದೇ ಒಂದು AC post ಇಲ್ಲ, DOSP ಈ ಥರ ಯಾವುದೋ ಸಣ್ಣ ಪುಟ್ಟ ಪೋಸ್ಟ್ ಇರುತ್ತೆ, ಆ ಪೋಸ್ಟಿಗೂ ನೀವು ಡಿಮ್ಯಾಂಡ್ ಮಾಡ್ತಿದ್ದೀರಾ 1 ಕೋಟಿ, 2 ಕೋಟಿ ಅಂತ ಹೇಳಿ. ದಯವಿಟ್ಟು ಇದನ್ನ ಸಾಕಷ್ಟು ಕರಪ್ಷನ್ ಆಗ್ತಾ ಇದೆ, ಇದರಲ್ಲಿ ಮಧ್ಯವರ್ತಿಗಳು ಜಾಸ್ತಿ ಇದ್ದಾರೆ. ಮತ್ತೆ ಇಲ್ಲಿ KPSC members ಅವರವರೇ ಕಿತ್ತಾಡ್ತಿದ್ದಾರೆ. ಮತ್ತೆ ಕನ್ನಡದಲ್ಲಿ ಒಂದು ಎರಡು ಕ್ವಶನ್ಸ್ ಎಲ್ಲ ಆಲ್ಮೋಸ್ಟ್ 70+ ಕ್ವಶನ್ಸ್ ಟ್ರಾನ್ಸ್ಲೇಷನ್ ಎರರ್ ಆಗಿದೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ಗೆ. ಅದು ಕೂಡ ಕೋರ್ಟಲ್ಲಿ ಕೂಡ ಕನ್ನಡ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗಿದೆ ಅಂತಾನೆ ಅವರು ಕನ್ನಡ ಅಭ್ಯರ್ಥಿಗಳಿಗೆ ಪ್ರಿಲಿಮ್ಸ್ ಇಂದ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದು. ಅದೇ ರೀತಿ ಮತ್ತೆ ಅದೊಂದೇ ಅಂತಲ್ಲ, ಕನ್ನಡದವ್ರಿಗೆ ಅಂತ 5% ರಿಸರ್ವೇಷನ್ ಇದೆ. ಆದರೆ ನೀವು ರಿಸರ್ವೇಷನ್ ರೋಸ್ಟರ್ ಕೂಡ ತಪ್ಪು ಮಾಡಿದ್ರ. ಮತ್ತೆ 5% ರಿಸರ್ವೇಷನ್ ಇದೆ ಅಂತ ಹೇಳಿದ್ರೆ ನೀವು ಕನ್ನಡ ಕ್ವಶನ್ ಪೇಪರು ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಅಂತ ಹೇಳ್ಬಾರ್ದು. ಕನ್ನಡದಲ್ಲಿ ನೀವು ಫಸ್ಟ್ ಕ್ವಶನ್ ತೆಗೆದು ಆಮೇಲೆ ಇಂಗ್ಲೀಷಲ್ಲಿ ನೋಡ್ಕೊಳ್ಳಿ ಅಂತ ಹೇಳಬೇಕು. ಆದರೆ ನೀವು ಕನ್ನಡದಲ್ಲಿ ಕ್ವಶನ್ ಪೇಪರ್ ತೆಗೆದು ಇಂಗ್ಲೀಷಲ್ಲಿ ಟ್ರಾನ್ಸ್ಲೇಷನ್ ಮಾಡಬೇಕು ಹೊರತು ನೀವು ಕನ್ನಡದಲ್ಲಿ ಮಿಸ್ಟೇಕ್ ಮಾಡಿದ್ರ. ಮತ್ತೆ ಇನ್ನು ಮುಂದಿನ ದಿನಗಳಲ್ಲಿ ನಾನು ಸರ್ಕಾರ ಕೇಳೋದೇನಪ್ಪ ಅಂತಂದ್ರೆ, KPSCಯಲ್ಲಿ ಒಂದು ಅಂದ್ರೆ ನೀವು ಕನ್ನಡ ಒಂದು ಟ್ರಾನ್ಸ್ಲೇಷನ್ ವಿಂಗ್ನ ತಗೊಂಬರ್ಬೇಕಾಗುತ್ತೆ. ಯಾಕೆಂದ್ರೆ ಎಷ್ಟೊಂದು ಜನ PhD holders ಇರ್ಬೋದು, ಎಷ್ಟೊಂದು ಸಾಹಿತಿಗಳಿರ್ತಾರೆ, ಅವ್ರಿಗೆಲ್ಲರಿಗೂ ಅಟ್ಲೀಸ್ಟ್ ಒಂದು ಅನುಕೂಲ ಆದ್ರೂ ಆಗುತ್ತೆ. ಎಷ್ಟೋ ಜನ ಇದ್ದಾರೆ ಕನ್ನಡ ಅಭಿಮಾನಿಗಳು, ಅವ್ರಿಗೆಲ್ಲರಿಗೂ ಒಂದು ಟ್ರಾನ್ಸ್ಲೇಷನ್ ವಿಂಗು ಅಂತ KPSCಯಲ್ಲಿ ಇದ್ರೆ ಈ ತರ ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗಲ್ಲ ಅಂತ ಹೇಳ್ತೀನಿ. ಮತ್ತೆ ಇದ್ರ ಜೊತೆ KPSCಗೆ ಒಂದು ಒಳ್ಳೆ ಸೆಕ್ರೆಟರಿನ ನೀವು ನೇಮಿಸಬೇಕಾಗುತ್ತೆ. ಮತ್ತೆ ಈಗಿರೋ ಮೆಂಬರ್ಸ್ ಅಲ್ಲಿ ತುಂಬಾ ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ರಿ, 16 ಜನ ಇದ್ದಾರೆ. 16 ಜನದಲ್ಲಿ ನೀವು ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ದಯವಿಟ್ಟು KPSC members ಮೇಲೆ ಈ ಕೂಡಲೇ ಕ್ರಮ ತಗೊಬೇಕು ಅಂತ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.